ನಾವು ಹುಡುಗಿಯರು
ಏ
ನಾವು ಹುಡುಗಿಯರ್ ಹೈ ಕ್ಲಾಸ್.
ಗ್ಲಾಸ್ ಮೇಲೆ ಗ್ಲಾಸ್, ನಾವು ಹುಡುಗಿಯರು ಹೈ ಕ್ಲಾಸ್.
ಹಾ
ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರ ನೀವು ಸ್ಪಾಟ್ನಾಗೆ ಕಲಾಸು ಕಲಾಸು ಕಲಾಸು.
ಹಾ ಹಾ
ಆತ ನಿಮ್ಮ ಅಪ್ಪಗೆ ಫೋನ್ ಮಾಡಿದ್ರೆ ನಾವು ಕಲಾಸ ಆಗೋಲೆಕ್ಕ. ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಆಫ್ ಇದ್ರೆ ಯಾರು ಕಲಾಸ ಹಾಕಾರ?
ನಮ್ಮ ಆನಿ ಅಂತ ನಮ್ಮ ಅಕ್ಕದಳ, ಮಾಡೆಲ್ ಲೇಡಿ ನಮ್ಮ ಅಕ್ಕದಳ.
ಅದು ಆನ್ ಮಾಡಿರ್ತೈತಿ 24 ಅವರ್ಸ್.
ಆತಾಗಿದ್ದ ಬಾವಿ ನೋಡೋಣ ಹೆಂಗ್ ಬರ್ತಿ.
ಆ ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ್ರಿ ನಮ್ಮ ಅಕ್ಕ.
ಸರಿ ಸರಿ,
ಆ ಕಂಬ ಅಳಿಗಾಡ್ಸಿ ಬರ್ತೀನಿ.
ನೀ ಏನಾರ ಅಳಗ್ಯಾಡ್ಸ ಮೊದಲು ನಡಿ.
ಅವಿ ಕ್ಯಾಟ್ ವಾಕ್
ಹಾ
ಕ್ಯಾಟ್ ವಾಕ್ ಅಕ್ಕ, ಆ ರಾಣಿ ತರ.
ಸೇಮ್ ರಾಣಿ ತರ, ಸೇಮ್ ಬೆಕ್ಕಿನ ನಡಿಗೆ,
ಹಾ, ಬೆಕ್ಕಿನ ಅಡಿಗೆ ಕ್ಯಾಟ್ ವಾಕ್.
ಕಾಟೆವಾಡಿ ಕುದುರೆ ನಡಿಗೆ.
ಹಾ, ಕ್ಯಾಟ್ ವಾಕ್. ಹಾ, ಓಕೆ ಓಕೆ, ಬಾ ಬಾ ಬಾ.
ಅವಿ ಅವಿ ಮಾಮ ಅನ್ಸತನ ಆಗ ಮಾಮ.
ಅಯ್ಯೋ ಇಲ್ಲ ಅಕ್ಕ. ಹಾ ಹಾ
ಹಾ ನಡಿಲಿ ಅವಿ. ಹಾ ನೋಡ, ಏ ಎಲ್ಲಾರು ಕೂಗ್ ಹೊಡಿಬೇಕು, ಕೂಗ್ ಹೊಡಿಬೇಕು.
ಏ ಅಣ್ಣ, ಯಾರು ದಯವಿಟ್ಟು ಕೂಗ್ ಹೊಡಿಬೇಡ್ರಿ. ಏ ಕೂಗ್ ಹೊಡಿಬೇಡ್ರಿ, ಸ್ಟೆಪ್ ತಪ್ತಾವ್. ಹಾ
ಹಾ ನಮ್ಮ ಹೆಣ್ಮಕ್ಳ ಕೂಗ್ ಹೊಡಿಬೇಕು.
ಹಾ
ಹಾ ಅಕ್ಕ ಬಾ. ಹೂವಿನ ಬಾಣದಂತೆ ಯಾರಿಗೆ
ಏಯ್ ಆ ಚಿಕ್ಕ ಬೇವನೂರ್ ಕೆರೆಗೆ ಎಮ್ಮೆ ಹೊಳ್ಳಾಡ್ದಾಗೈತಿ.
ಅಕ್ಕ? ಹೊಟ್ಟೆ ಕಿಚ್ಚಕ್ಕ, ಹೊಟ್ಟೆ ಕಿಚ್ಚ, ಹೊಟ್ಟೆ ಕಿಚ್ಚಿಗೆ ಆ ತರ ಮಾತಾಡ್ತಾರೆ, ತಲೆ ಕೆಡಿಸ್ಕೋಬೇಡ.
ಹಾ ನಾ ಇವತ್ತು ಹೋಗ್ಬಿಡ್ತೀನಿ.
ಹಾ, ಹೋಗ್ಬೇಡ.
ಅವೇ ಇಲ್ಲಿ ಬ್ಯೂಟಿ ಇರೋದು ಇಂಪಾರ್ಟೆಂಟ್ ಅಲ್ಲ,
ಹಾ ಹಾ
ಮತ್ತೆ
ಇಲ್ಲಿ ಬ್ಯೂಟಿ ಇರ್ಬೇಕು ಮನುಷ್ಯಾಗ.
ಅದು ನಿಮ್ಮ ಹತ್ರ ಐತೇನು
ಅದು ಇದ್ದಲ್ಲೇ ದೋಸ್ತಿ ಇಟ್ಟಾಗೈತೆ ನಾವು.
ದೋಸ್ತಿಯಿಂದ ಹೋಗಿ ಆಸ್ತಿ ಕಳ್ಕೊಂಡವ್ರು ಭಾಳ ಮಂದಿ ಅದಾರ ನಮ್ಮ ಹಿಂದೆ.
ಅವೇ ದೋಸ್ತಿಗೋಸ್ಕರ ಆಸ್ತಿ ಕಳ್ಕೊಂಡವ್ರು ಭಾಳ ಅದೇವ್ ನಾವು. ದೋಸ್ತಿ ಸಂಬಂಧ ಆಸ್ತಿ ಕಳ್ಕೊಂಡಿಲ್ಲ ನಾವು. ಬೇಕಾದ್ರೆ ನಮ್ಮ ದೋಸ್ತಿ ಏನು ಬೇಕು ಕೇಳ ನೀವು, ಅತ್ತ ಎಲ್ಲದು ದಾನ ಮಾಡಕ್ ರೆಡಿ ನಾವು.
ಅಕ್ಕ? ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ
ಏಯ್ ಅದು ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ? ಹಾ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮುಹೂರ್ತ ಇಡ್ತಾರೋ. ಹಾ,
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ.
ಅಲ್ಲ, ನನಗೊಂದು ಆ ಹುಡುಗರಂತೂ ದೊಡ್ಡದಾವ್, ತಿಳಿತಾವ್, ಚೀರ್ತಾವ್. ಲೇ ಪಿತೃಬಿಲ್ಲಿ,
ಅಪಿ ಬಾಯ್ಲ್
ಲೇ ಬೀಜ ಇದ್ದಂಗದಿಲ್ಲೇ ನೀ.
ಹಲೋ ಬೇಬಿ.
ಆಗ್ಲೇ ಇಂದ ನೋಡ್ತೀನ್ರಿ. ಹಾ
ಏ ಅವೇ, ಈಗ 100 ರೂಪಾಯಿ ಆಗ್ಬೇಕಾದ್ರ ಅಂಕ ಎಲ್ಲಿಂದ ಚಾಲೂ ಆಗುತ್ತೆ?
ಹಾ 1 ರೂಪಾಯಿಂದ.
ಅದು 1 ರೂಪಾಯಿ ಇದ್ದಂಗ.
ಏ ಬಾಯ್ ಬಾಯ್.
ಅವಿ
ಹಾ ಕರಿ. ಹಾ ಬಾ.
ಏ ಬೇಡ, ಆಕಿವೆ ಸುಮಾರದಲ್ಲಪ್ಪ, ಬೇಡ.
ಏ ಧೈರ್ಯ ಇಲ್ಲ, ಧೈರ್ಯ ಇಲ್ಲ ಅವರಿಗೆ.
ಓಕೆ, thank you.
ಹಾ.
ಹಾ, ಓಕೆ ಅಕ್ಕ, ಧೈರ್ಯ ಇಲ್ಲ, ಅದಕ್ಕೆ ನಾ ಮುಂದ್ ಬಂದ್ರಕ್ಕ ಮುಂದ್ ನಿಂದ್ರಕ್ಕ ಧೈರ್ಯ ಇಲ್ಲ.
ಆಮೇಲೆ ಆಮೇಲೆ ಕರಿತೀನಿ ನಿನಗೆ. ಆಮೇಲೆ ಬಂದು ಇಲ್ಲಿ ಉತ್ತರ ಕೊಡ್ಬೇಕು ನಿಮ್ಮ ಅಣ್ಣನ ಮುಂದೆ. ಹಾ ಹಾ, ಓಕೆ, thank you.
ಬರಮಾಡಿಕೊಂಡಂತಹ ನಮ್ಮ ಪಲ್ವಿಯಮ್ಮನವರಿಗೆ ಈ ಒಂದು ಕಾಣಿಕೆಯನ್ನು ಒಪ್ಪಿಸ್ತಾ ಇದ್ದೀನಿ. ತಾವೆಲ್ಲರೂ ಮತ್ತೊಮ್ಮೆ ಮುಗಿದೊಮ್ಮೆ ಏನೇ ಕಾರ್ಯಕ್ರಮ ಇದ್ರು ನಮ್ಮ ಪಲ್ವಿ ಅವರನ್ನ ನೀವು ಸಂಪರ್ಕಿಸ್ರಿ. ನಿಮ್ಮ ಮೊಬೈಲ್ ನಂಬರ್ ಎಲ್ಲರ ಕಡೆ ಐತೆ ಅಂತ ಹೇಳ್ತಾ, ಇದು 700 ರೂಪಾಯಿ ಅಲ್ಲ, 2000 ಅಂತ ತಿಳ್ಕೊಂಡು ಸ್ವೀಕರಿಸಬೇಕು. ಇದು ನಿಮ್ಮ ಪ್ರೀತಿಯ
ಅಕ್ಕ ಕಲ್ಸ್ಕೋ ಅಕ್ಕ.
ಬಾ. ನಮ್ಮ ವಾಲಿಬಾಲ್ ಗೆಳೆಯರ ಬಳಗ, ಡಾಕ್ಟರ್ BR Ambedkar sir ಅವರ ವಾಲಿಬಾಲ್ ಗೆಳೆಯರ ಬಳಗ ನಮ್ಮ ಪಲ್ಲವಿ ಅವರ ಕಲೆಯನ್ನು ಮೆಚ್ಚಿ 701 ರೂಪಾಯಿ ಕೊಟ್ಟರ. ಅವರಿಗೆ ಜೋರ ಚಪ್ಪಾಳೆ ಬರಲಿ. ಅವರ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ.
ಬರ್ಲಿ
ಮತ್ತೊಮ್ಮೆ ಮಗದೊಮ್ಮೆ ಚಿಕ್ಕ ಬೇವನೂರ ಎಲ್ಲ ನನ್ನ ತಾಯಂದಿರಿಗೂ, ಹಿರಿಯರಿಗೂ, ಸ್ನೇಹಿತರಿಗೂ, ಎಲ್ಲ ನನ್ನ ಮುದ್ದು ಕೊಡತನ ಪುರುಷತ್ ಐತಿಲ್ಲ,
ಹಾ, ಎಲ್ಲರಿಗೂ ನಾನು ಹೇಳ್ತೀನಿ. ಹಾ, ಎಲ್ಲರಿಗೂ.
ಧನ್ಯವಾದಗಳಂತ ಹೇಳ್ತಾ ದಯವಿಟ್ಟು 200 ರೂಪಾಯಿ ಪಲ್ವಿ ಅವರು ಸ್ವೀಕರಿಸಬೇಕು. ಯಾಕಂದ್ರ
ಅಕ್ಕ ಬ್ಯಾಡ್ ಬಿಡಕ್ಕ, ಇಟ್ಕೊಲಿ.
ನೋಡಲಿ, ಇವತ್ತು ಐದು ಜನ, ಐದು ಜನ ಅದೀವಿ
ಅಪ್ಪಿದ್ರೆ ನೀ ಆಕಿಗಿದ್ದಿ, ಇಲ್ಲಿ ಯಾರಿಗೂ ದೊಡ್ಡಪ್ಪ ಅಲ್ ನೀ.
ನಿನಗ ಮಾಮ.
ಇವತ್ತು. ಐದು ಜನ ಅದೀವಿ, ಐದು ಐದು. ನಮ್ಮ ತಂದೆಯರು ಬಂದಾರ.
ನೀವು 10 ಮಂದಿ ಇದ್ರು ತಲೆ ಕೆಡಿಸ್ಕೊಳೋದಿಲ್ಲ. ಯಾಕಂತ ಕೇಳ.
ಹಾ
ಧ್ವನಿ ಬರಲ್ಲ, ಧ್ವನಿ ಬರ್ಬೇಕನ?
ಹಾ, ಹೇಳ ಏನ? ಅಲ್ಲ, ನಿಮ್ಮ ಅಣ್ತಮ್ಮರು ಏನ್ ಮಾಡ್ತಾರೆ?
ಧ್ವನಿ ಬರ್ಬೇಕಂದ್ರ 11 ಅಮಾಸೆ ಬಾ.
ಏ ಎದಕ್ಕ ಎದಕ್ಕ?
ಅಕ್ಕ, ಏನ್ ತರ್ಬೇಕು?
ನಮ್ಮ ಹುಲಿಗಳು ಕೇಳಿ ಹೇಳ್ತಾರೆ.
ಏ ಅಮಾಸಿಗೆ ಮಠಕ್ಕೆ ಹೋಗಾಗ ಏನು ಒಯ್ಬೇಕ ತಂಗಿ?
ಅಣ್ಣ ನೀವು
ಇವ ಭಾಳ ಜಿಗ್ದಾಡ್ತೈತಿ ಇದು.
ಬಾರೋ ಬಾ.
ಕರಿತೀನಿ ತಡಿ ಆಮೇಲೆ.
ಬಡ್ಡ್ಯಾಗ ನೀರ್ ಹೋಗ್ಯಾವ ಅಂದ್ರೆ ಹಂಗೆ ಕೂತಾನ ನೋಡು.
ಅಲ್ಲ, ಬಡ್ಡ್ಯಾಗ ನೀರು ಹೋಗ್ಯಾವ.
ಬೇಕಾದಲ್ಲಿ ನೀರು ಒಲ್ಲೆದ ಮೊನ್ನೆ ಅಂತ ಪ್ರಳಯ ಇದ ಪ್ರವಾಹ ಬಂದ್ರ ಬಗ್ಗಿಲ್ಲ ನಾವ್. ಇನ್ನು ಈಟು ಮಳೆಗೆ ಯಾವಾಗ ಬಗ್ಬೇಕ?
ಹೌದು, ತಳಗಸಿ ಆದ್ರಾಗಲಕ್ಕ ಮ್ಯಾಲ ಬೆಚ್ಚಗದತ್ತ ನಾವು.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓನ್ಲಿ ನಮ್ಮ ಹುಲಿಗಳೇ. ಹಾ, ಸೂಪರ್. ನಾವ್ಯಾವ Aadhaar card ಮಂದಿನ ಮಾತಾಡ್ಸೋದು ಬಿಟ್ಟು ಬಿಟ್ಟಿವಿ.
Thank you.
ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಮಹಿಳಾರ್ ಯಾಕೆ ಬರ್ರಿ ಅವ್ನ್ ಮಾತಾಡಿಸ್ತಾನ, ಹಾಟ್ಯ ನಮ್ಮನ್ನ ಯಾಕೆ ಮಾತಾಡ್ಸಲ್ಲ ಅಂತ ಬೇದರು ಚಿಂತಿಲ್ಲ. ನೀವು ಮಾತಾಡಿಸ್ತೀನಿ. ಅದ್ರಾಗ ಎಸ್ಪೆಷಲಿ ಆಯಾರ್ ಇದ್ರ ಭಾಳ ಪ್ರೀತಿ ನನಗೆ.
ಅಲ್ಲಿ ಕುಂತಾಳ ನೋಡ್ ನಮ್ಮವ್ವ. ಒಬ್ರಿಗಾರ ಯಾಕಂತಾಳ?
ಶಾಂತಿ ಶಾಂತಿ, ಶಾಂತವಾಗಿರ್,
ಆಗಲೇ ಹಿಂದೆ ಕುಂತಾಳ, ಶಾಂತವಾಗಿ ಅದಾಳ.
ನೀ ಮೌನವಾಗಿರ್.
ಅಲ್ಲ, ಹಡ್ದಾರ ಹೇತಾರ ಗೊತ್ತಾಗ್ಲಿಲ್ಲ.
ನಮ್ಮ ಶಾಂತಾಯಿ, ಇವತ್ತು ನಾ ಓಪನ್ ಆಗಿ ಹೇಳ್ಬಿಡ್ತೀನಿ, ನೀ ಬೇಜಾರಾಗಬೇಡ.
ಹೇಳ. ಹಾ.
I love you.
ಬೇ ಯವ್ವ, ಮಗಳ ಕೊಟ್ಟಿನಿ, ಅಕ್ಕಿ ನೀಗ ಸಣ್ಣ ಫಸ್ಟ್.
ಅಬಾ ಪಿಯ, ನೀ ಪುಗ್ಸಟ್ಟೆ ಕೊಟ್ರ ನಾವ್ ಅಲ್ಲೇ. ಹ್ಞೂ, ತುಂಬಿದ ಬ್ಯಾರಲ್ಲ ಮ್ಯಾ ಬಿದ್ರ ಮತ್ತೆ ಹುಡುಕ್ಯಾಡಿದ್ರೆ ಸಿಗುದಿಲ್ಲ.
ಈಗ ಇದುವರೆಗೆ ಒಳ್ಳೆ ಒಂದು ಕಾಮಿಡಿ ಮಾಡಿರ್ತಕ್ಕಂಥ ನಮ್ಮ ತಂಡದ ಎಲ್ಲ ಕಲಾವಿದರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಚಕ್ರವರ್ತಿ ಬಬಲಾದಿ ಸದಾಶಿವನವರ ಒಂದ
ರಾಜ್ಕುಮಾರ್ ಬೈಲ್ಸೆಟ್ಟಿ ಅವರು ಸರ್, ಅವರು 100 ರೂಪಾಯಿ ಕೊಟ್ಟಿದ್ದಾರೆ. Thank you so much sir, thank you.
ವಾ ವಾ, ಚಾಲು ಆಯ್ತು ನಮ್ಮ ಮಗಳ ಮೀಟರ್. ಈಗ ನಮ್ಮ ಬಬಲಾದಿ ಅಜ್ಜನವರ ಮೇಲೆ ಒಂದು ನೀ ಮ್ಯಾಲ ಬಿದ್ರೆ ಉಳಿಯಲ್ ತೆಗಿಯವು.
ಆಗ ಕಮಿಟಿ ಅವ್ರ ಜಾಗ ಬಿಡಲ್ಲ ಅಂದಿದ್ದಕ್ಕೆ ಸುಮ್ಮದೀನಿ.
ಹಾ ಹಾ ವಾರೆ ವಾ.
ಅಲ್ಲ, ನಾನೇನೋ ಡ್ಯಾನ್ಸ್ ಮಾಡ್ತೀನಿ ಇಲ್ಲ ಅನ್ನಲ್ಲ, ಅಪ್ಪಿ ತಪ್ಪಿ ಕಾಲ್ ಇಟ್ನಿ ಅಂದ್ರ ಅವ್ರ ಮ್ಯಾಗ ಪಾಪ ನನ್ನ ಕೈಲಿ ಏನ್ ಮಾಡಕ್?
ಬಡ್ಡಾಗ ಸ್ವಾಮಿ ಶರಣಮ್ಮ ಅಯ್ಯಪ್ಪು, ಎಲ್ಲಿ ಆಗ್ಯಾನ ಇವನಿಗೆ ಹುಡುಕ್ರಿ ಅಪ್ಪು.
ಅಲ್ಲ, ಕಾಲ್ ತುಳಿದ್ರು ಓಕೆ, ಅಪ್ಪಿ ತಪ್ಪಿ ಒಬ್ರಿಗೊಬ್ರು ದುಗ್ಸಾಡ್ಬಿಟ್ರ ಅಷ್ಟ ಅವ್ರ ಖಲಾಸ.
ಸೀದಾ ಮ್ಯಾಲ್ ಬಿದ್ರೆ ಅಲ್ಲೇ ಗಪ್ಪೆ.
ಮತ್ತ ನಾನು ಜೋಡಿ ಯಾರ ಡ್ಯಾನ್ಸ್ ಮಾಡ್ತೀರಿ ಗಟ್ಟಿಯಾಗ್ರಿ.
ಹಾ, ಮತ್ 108ಕ್ಕೆ ಫೋನ್ ಮಾಡ್ಬೇಕಾಗ್ತದೆ.
ಸೌಂಡ್.
ಇರ್ಲಿ, ಈಗ ಮತ್ತೆ ಇದೊಂದು ಗೀತೆ ಮುಗಿದ್ರೊಳಗ ನಮ್ಮ ಜೂನಿಯರ್ ಉಪೇಂದ್ರ ಅವರು ವೇದಿಕೆಗೆ ಆಗಮಿಸ್ತಾರೆ.
ಅದ್ರಾಗ
ಈಗ ನಮ್ಮ ಸಾಗರ್ ಗೌಡ ಬಿರಾದಾರ ಡಮನಾಳದವರು, ನಮ್ಮ ಮೈಲಾರಿಯ ಅಪ್ಪಟ ಅಭಿಮಾನಿಗಳು, ಪೇಡಾ ನಗರ ಧಾರವಾಡ ನನ್ನೂರ ಜುಬಿಲಿ ಸರ್ಕಲ್ದಾಗ ನಿಂತಿ ನಿಂದೆ ಅವರು ಅಂತ ಹೇಳಿ 501 ರೂಪಾಯಿ ಕಾಣಿಕೆ ಕೊಟ್ಟಾರ. ಇದೊಂದು ಗೀತೆಯನ್ನ ಹಾಡಿ ಅಷ್ಟರೊಳಗೆ ಮತ್ತೆ ನಮ್ಮ ಜೂನಿಯರ್ ಉಪೇಂದ್ರ ಅವರು ವೇದಿಕೆ. ಈಗ ನಮ್ಮ ಭಾಗ್ಯಲಕ್ಷ್ಮಿ.
ಪೈಡಾ ನಗರ ಇಲ್ಲ ಮಾಮ.
ಡಿಜೆ ಲಕ್ಷ್ಮಿ ಬಿಜಾಪುರ್. ಹಾ, ಇದೊಂದು.
ಯಾರದ್ರ ಬಡ್ರ ಮಕ್ಕಳು ಜನ್ಮ ತಂದಿ ಕುಂದ್ರ ಹೋಗ ಅಲ್ಲಿ.
ಮಾಮ 500 ರೂಪಾಯಿ ಕೊಟ್ಟರ ತಡಿ.
ಯವ್ವ, ಅಲ್ಲಿ ಕುಂದ್ರ ನೀನು.
500 ರೂಪಾಯಿ ಕೊಟ್ರೆ ಹಾಡ ಹಾಡಾಕ.
ನಾ ಹುರುಪು ಹೆಚ್ಚಾದ್ರ ಮ್ಯಾಲೆ ಕೂತ್ ಬಿಡ್ತೀನಿ ನಾ.
ಹಾ, ಬಡ್ಡೆಗಿನವ್ರ ಗತಿ ಹೆಂಗ್ಯವ?
ನಾನು ಗೊತ್ತಿಲ್ಲ ಅದು, ಆಮೇಲೆ ಅವ್ರು ಎಚ್ಚರಾಗಿರ್ತಾರ.
ಜೀವ ಹೋಯ್ತಾರ.
ಅಲ್ಲ, ಬ್ಯಾಡ.